ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕಕ್ಕೆ ಇವತ್ತೇನೋ ಒಂದು ಸ್ಪೆಷಲ್ ಹೊಸ ತೊಗೊಂಬಂದಿನಿ. ಏನಂತಂದ್ರೆ ಟಿಪಾಯಿ ಟಿಪಾಯಿ ತೊಗೊಂಬಂದೇವಿ ನೋಡ್ರಿ. ಇದು ಟಿಪಾಯಿ ಎಷ್ಟು ಮಸ್ತ್ ಐತೆ ಅಂತಂತ ಹೇಳಿ ಈ ಟೈಪ್ ಮಾಡಿಸಿ ಕೊಡ್ತಾರಂತ. ನೀವು ಬೇಕಂದ್ರೆ ಅವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕಾಂಟ್ಯಾಕ್ಟ್ ನಂಬರ್ ಐತಿ, ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾ ಹೋಗಿ ನೋಡಿದಾಗ ಖುದ್ದಾಗಿ ನಾ ನೋಡಿದಾಗ ನನಗೆ ಭಾಳ ಚಲೋ ಅನಿಸ್ತೈತೆ ರೀ. ಆಮ್ಯಾಗ ಕ್ವಾಲಿಟಿನೂ ಭಾಳ ಚಲೋ ಇತ್ತು. ಆಮ್ಯಾಗ ಇದು ಹಂಗೆ ಇದು ಸ್ಯಾಂಪಲಿಂಗ್ ಅಂತ ಹೇಳಿ ಇದನ್ನೊಂದು ಇಟ್ಟಿದ್ದರು ರೀ, ನಾನು ನೋಡಿದೆ. ಆಮ್ಯಾಗ ಗ್ಲಾಸಿಂದ ಬಿಡ್ತೂ ಭಾಳ ಚಲೋ ಐತೆ ನೋಡ್ರಿ. ಇದು ಇಷ್ಟು ದಪ್ಪ ಗ್ಲಾಸ್ ಬರ್ತೈತೆ ರೀ. ಆಮ್ಯಾಗ ಮಾಡೋದು ಮೆಟೀರಿಯಲ್ಸನ್ನು ಭಾಳ ಚಲೋ ಹಾಕಿರ್ತಾರೆ. ಆಮ್ಯಾಗ ರೀಸ್ನೇಬಲ್ ರೀಸ್ನೇಬಲ್ ರೇಟ್ ಒಳಗೆ ಸಿಗ್ತೈತೆ ನೋಡ್ರಿ ಹುಬ್ಳಿ ಒಳಗೆ.
ನಿಮಗಿದು
ಜ ಬರೀ ಅವ್ರು ಕಾಂಟ್ಯಾಕ್ಟ್ ಮಾಡಿ ನೋಡ್ರಿ ಒಂದು ಸತ ನೀವು. ಇಲ್ಲಪ್ಪ ನಮ್ಗೆ ಈ ಟೈಪ್ ಬೇಡ ಟೇಬಲ್, ನಿಮ್ಗೆ ಏನಾರ ಬೇರೆ ಬೇರೆ ಟೈಪ್ ಬೇಕು ಮಾಡಲ್ಸ್, ನಾನು ನಿಮ್ಗೆ ಫೋಟೋ ಕಳಿಸ್ತೀವಿ, ನಿಮ್ಮ ನಮ್ಗೆ ಹಂಗೆ ಮಾಡಿಕೊಡ್ರಿ ಅಂದ್ರೂ ಹಂಗೆ ನಮ್ಮ ಹಂಗೆ ಅದ ಟೈಪ್ನಾಗನ ಮಾಡಿಕೊಡ್ತಾರೆ ನೋಡ್ರಿ ನಿಮ್ಗೆ. ಎಷ್ಟು ಮಸ್ತ್ ಐತಿ ಇದು ಟೇಬಲ್ ಅಂತಂದ್ರೆ ಕ್ವಾಲಿಟಿನೂ ಅಷ್ಟು ಚಲೋ ಐತಿ. ನೀವು ಒಂದು ಸತ ಟ್ರೈ ಮಾಡಿರಿ, ಒಂದು ಸತ ಕಾಂಟ್ಯಾಕ್ಟ್ ಮಾಡಿ ನೋಡಿರಿ ನೀವು ಅಂತಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಖುದ್ದಾಗಿ ನೋಡಿ ಹೋಗಿ ವೀಡಿಯೋ ಮಾಡಿದಾಗ ನನಗೆ ಗೊತ್ತಾತು ಮಾತ್ರ ಟೇಬಲ್ ಮಾತ್ರ ಮಸ್ತ್ ಐತ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ನಂಬರ್ ಕೊಟ್ಟೈತೆ ನೋಡ್ರಿ, ನೋಡಿ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ಕೊಂತ. ಬೇಕಾದ್ರೆ ನಿಮ್ಗೆ ಡೈನಿಂಗ್ ಟೇಬಲ್ ಬೇಕಂದ್ರೂ ಮಾಡ್ಕೊಡ್ತೇವೆ ರೀ. Thank you. ಇವತ್ತಿನ ವ್ಲಾಗ್ನ ಇಲ್ಲೇ ಮುಗ್ಸ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.